ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯವು ಈ ಬಾರಿ ಸಹಕಾರ ಕೃಷಿಯಿಂದ ಸುಸ್ಥಿರ ಕೃಷಿ ಎಂಬ ಘೋಷವಾಕ್ಯದಡಿ ನವೆಂಬರ್ 7ರಿಂದ 10ರವರೆಗೆ ನವಲೆಯ ಕೃಷಿ ವಿವಿ ಕಾಲೇಜು ಆವರಣದಲ್ಲಿ ಕೃಷಿ ಮತ್ತು ತೋಟಗಾರಿಕೆ ಮೇಳವನ್ನು ಆಯೋಜಿಸಿದೆ. ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ RC Jagadish ಅವರು ಈ ಕುರಿತು ಮಾಧ್ಯಮಗೋಷ್ಠಿಯಲ್ಲಿ ವಿವರವನ್ನು ಕೊಟ್ಟಿದ್ದಾರೆ. ಈ ಮೇಳದಲ್ಲಿ ಕೃಷಿ ಮತ್ತು ತೋಟಗಾರಿಕೆ ವಸ್ತು ಪ್ರದರ್ಶನ, ವಿವಿಧ ಕೃಷಿ ಮತ್ತು ತೋಟಗಾರಿಕೆ ಬೆಳೆಗಳ ಪ್ರಾತ್ಯಕ್ಷಿಕೆ, ಕೃಷಿ ಯಂತ್ರೋಪಕರಣಗಳ ಪ್ರದರ್ಶನ, ಕೃಷಿ ಪರಿಕರಗಳ ಉತ್ಪಾದನಾ ಘಟಕಗಳು, ವಿಜ್ಞಾನಿಗಳು ಹಾಗೂ ರೈತರೊಂದಿಗೆ ಸಂವಾದ ಇತ್ಯಾದಿ ಕಾರ್ಯಕ್ರಮಗಳು ನಡೆಯುತ್ತೆ. ಜೊತೆಗೆ ವಿಚಾರಗೋಷ್ಠಿಗಳನ್ನು ಸಹ ಏರ್ಪಡಿಸಲಾಗುವುದು ಅಂತ ಹೇಳಿದರು. ಈ ಮೇಳದಲ್ಲಿ ಪ್ರಮುಖ ಕೃಷಿ ಮತ್ತು ತೋಟಗಾರಿಕೆ ಬೆಳೆಗಳು, ಸಸಿಗಳು ಮತ್ತು ತಳಿಗಳ ಪ್ರದರ್ಶನ ಮತ್ತು ಮಾರಾಟದ ಜೊತೆಗೆ ತಂತ್ರಜ್ಞಾನ ಉದ್ಯಾನವನ, ಸಮಗ್ರ ಕೃಷಿ ಪದ್ಧತಿ, ಸಂರಕ್ಷಿತ ಕೃಷಿ, ದ್ವಿದಳ ಧಾನ್ಯ ತಳಿ ಪ್ರಾತ್ಯಕ್ಷಿಕೆ, ಸಿರಿಧಾನ್ಯಗಳ ಮಹತ್ವ, ಕೃಷಿ ಮತ್ತು ತೋಟಗಾರಿಕೆ ಅರಣ್ಯ ಸಮಗ್ರ ಪದ್ಧತಿಗಳು, ಕೃಷಿ ಮತ್ತು ತೋಟಗಾರಿಕಾ ವಸ್ತು ಪ್ರದರ್ಶನ, ವಿವಿಧ ಕೃಷಿ ಮತ್ತು ತೋಟಗಾರಿಕಾ ಬೆಳೆಗಳ ಪ್ರಾತ್ಯಕ್ಷಿಕೆಗಳು, ಕೃಷಿ ಯಂತ್ರೋಪಕರಣಗಳ ಪ್ರದರ್ಶನ, ಜೈವಿಕ ಪರಿಕರಗಳ ಪ್ರದರ್ಶನ, ರೈತ ವಿಜ್ಞಾನಿ ಸಂವಾದ, ವಿಚಾರಗೋಷ್ಠಿ ಇತ್ಯಾದಿ ಕಾರ್ಯಕ್ರಮ ನಡೆಯುತ್ತೆ. ಅಲ್ಲದೆ ಸಿರಿಧಾನ್ಯಗಳ ಮೌಲ್ಯವರ್ಧನೆಗೆ ಹೆಚ್ಚು ಒತ್ತು ಕೊಟ್ಟು ರೈತರ ಮನಮುಟ್ಟಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಅಂತೇಳಿ ಡಾಕ್ಟರ್ ಜಗದೀಶ್ ಅವರು ಹೇಳಿದ್ದಾರೆ.
ಡಿಮ್ಯಾಂಡ್ ಇಲ್ಲ ನಮಗೆ, ಅದಿಲ್ಲ. ಕೊಕ್ಕೋ ಡಿಮ್ಯಾಂಡ್ ಜಾಸ್ತಿ ಆಗಿದೆ ನಮಗೆ. ನಾವು ಪ್ರತಿ ವರ್ಷ ಈ ವರ್ಷವೂ ಸಹ ಕೃಷಿ ಮತ್ತು ತೋಟಗಾರಿಕಾ ಮೇಳವನ್ನು ನವೆಂಬರ್ 7, 8, 9, 10ರಂದು ಆಚರಿಸಲಿದ್ದೇವೆ. ಈ ವರ್ಷದ ಕೃಷಿ ಮತ್ತು ತೋಟಗಾರಿಕಾ ಮೇಳದ ಧ್ಯೇಯವಾಕ್ಯ ಅಂದರೆ ಸಹಕಾರ ಕೃಷಿಯಿಂದ ಸುಸ್ಥಿರ ಕೃಷಿ. ಯಾಕೆಂದರೆ ಈ ವರ್ಷ ಇಂಟರ್ನ್ಯಾಷನಲ್ ಇಯರ್ ಆಫ್ ಕೋಆಪರೇಷನ್ ಅಂತ ಇದೆ. ಆ ದೃಷ್ಟಿಯಿಂದ ಸಹಕಾರ ಕೃಷಿಯಿಂದ ಸುಸ್ಥಿರ ಕೃಷಿ. ಯಾಕೆಂದರೆ ಸಹಕಾರ ಕೃಷಿ ಯಾಕೆಂತ ಹೇಳಿದರೆ ಇವತ್ತು ಸಹಕಾರ ಕ್ಷೇತ್ರ ಭಾಳಷ್ಟು ಪ್ರಬಲವಾಗಿ ನಮ್ಮ ದೇಶದಲ್ಲಿ ಬೆಳೆದಿದೆ. ಸಹಕಾರ ಸಂಘಗಳು ಭಾಳಷ್ಟು ಜಾಸ್ತಿ ಆಗಿದ್ದಾವೆ. ಅದರಿಂದ ಸಹಕಾರ ಸಂಘಗಳ ಒಂದು ಧ್ಯೇಯವಾಕ್ಯದೊಂದಿಗೆ ನಾವು ಇವತ್ತು ಕೃಷಿ ಮೇಳವನ್ನು ನಾವು ನವಿಲೆ ಆವರಣದಲ್ಲಿ ನೆರವೇರಿಸ್ತಾ ಇದ್ದೇವೆ. ಈ ಕೃಷಿ ಮೇಳಕ್ಕೆ ನಮಗೆ ವಿವಿಧ ಇಲಾಖೆಗಳ ಸಹಯೋಗ ಮತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಸಹಕಾರ ಮತ್ತು ಎಲ್ಲ ಮಾಧ್ಯಮ ಮಿತ್ರರ ಸಹಕಾರದೊಂದಿಗೆ ಈ ವರ್ಷ ನಾವು ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಮಾಡಬೇಕು ಅಂತ ಆಶಿಸಿದ್ದೇವೆ. ಇಲ್ಲಿ ಅನೇಕ ಪ್ರಾತ್ಯಕ್ಷಿಕೆಗಳು, ಕೃಷಿ ಉಪಕರಣಗಳು ಮತ್ತು ಉತ್ಪಾದನಾ ಘಟಕಗಳು ಮತ್ತು ರೈತರಿಂದ ವಿಜ್ಞಾನಿಗಳಿಂದ ಒಂದು ಸಂವಾದ ಕಾರ್ಯಕ್ರಮಗಳು, ವಿಚಾರಗೋಷ್ಠಿಗಳನ್ನು ನಾವು ಈ ವರ್ಷ ಮಾಡಲಿದ್ದೇವೆ. ನಾವು ಈ ಕೃಷಿ ಮೇಳದಲ್ಲಿ ಸುಮಾರು 200 ಹೈಟೆಕ್ ಮಳಿಗೆಗಳು, 130 ಎಕನಾಮಿಕ್ ಸ್ಟಾಲ್ಸು, ಪಶುಗಳಿಗೆ ಹೊಸ ಹೊಸ ಪಶುಗಳನ್ನು ಮತ್ತು ಅನಿಮಲ್ ಕಾಂಪೊನೆಂಟ್ಸನ್ನು ತರ್ತಾಯಿದ್ವಿ. ಆಮೇಲೆ ಯಂತ್ರೋಪಕರಣಗಳ ಮಳಿಗೆಯನ್ನು ತಗೊಂಡು ಬರ್ತಾಯಿದ್ದೀವಿ. ಅದಲ್ಲದೆ ಆಹಾರ ಮೇಳ, ಆಹಾರನೂ ಸಹ ನಾವು ಇಡ್ತೀವಿ. ಒಂದು 13 ಸ್ಟಾಲ್ ಆಹಾರ ಬರ್ತಾಯಿದ್ದಾವೆ. ಇವೆಲ್ಲವನ್ನು ಒಳಗೊಂಡಂತೆ ಸಮಗ್ರವಾದ ಕೃಷಿ ಪದ್ಧತಿಗಳದ್ದು ಹೊಸ ಅಭಿಯಾನವನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ಆ ಕೃಷಿಯಲ್ಲಿ ಅಗ್ರಿ ಟೂರಿಸಮನ್ನು ಸಹ ಈ ವರ್ಷ ನಾವು ಸ್ಟಾರ್ಟ್ ಮಾಡಿದ್ವಿ. ಅದಲ್ಲದೆ ಸಿರಿಧಾನ್ಯಗಳು, ನಮ್ಮ ಗೋಡಂಬಿ ಕೃಷಿ ಮತ್ತು ಎಲ್ಲ ಯಂತ್ರೋಪಕರಣಗಳನ್ನು ನಾವು ಈ ಕೃಷಿ ಮೇಳದಲ್ಲಿ ವಿಶೇಷವಾಗಿ ಅಳವಡಿಸಿದ್ದೇವೆ. ಈ ವರ್ಷ ನಾವು 2 ತಂತ್ರಜ್ಞಾನ ಉದ್ಯಾನವನ, ಒಂದು ಹಾರ್ಟಿಕಲ್ಚರ್ಗೆ ಅಂದರೆ ತೋಟಗಾರಿಕೆ ಬೆಳೆಗಳಿಗೆ, ಒಂದು ಅಗ್ರಿಕಲ್ಚರ್ ಬೆಳೆಗಳಿಗೆ ನಾವು ಮಾಡಿದ್ದೇವೆ. ಆಮೇಲೆ ಈ ವರ್ಷ ಸಮಗ್ರ ಕೃಷಿ ಪದ್ಧತಿಯನ್ನು ನಾವು ಮತ್ತು ಸಂರಕ್ಷಿತ ಕೃಷಿಯನ್ನು ಮಾಡಿದ್ದೇವೆ. ಯಾಕೆಂತೇಳಿದರೆ ಸಮಗ್ರ ಕೃಷಿ ಪದ್ಧತಿಯನ್ನು ನಾವು ಮಾಡಿದಾಗ ಸುಮಾರು 20,000 ಮಕ್ಕಳು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಬಂದು ನಮ್ಮ ತೋಟಗಳನ್ನು ಈ ವರ್ಷ ವೀಕ್ಷಣೆ ಮಾಡಿದ್ದಾರೆ. ಪುಷ್ಪ ಕೃಷಿ, ತಾರಸಿ ಕೃಷಿ ಬಗ್ಗೆ ಈಗ ಹೆಚ್ಚಿನ ಒಂದು ಒಲವು ಸಿಟಿಗಳಲ್ಲಿ ಬರ್ತಾ ಇದೆ. ಜೇನು ಸಾಕಾಣಿಕೆ, ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಾವು ಜೇನು ಸಾಕಾಣಿಕೆ ಮತ್ತು ಕೀಟ ಪ್ರಪಂಚವನ್ನು ಮಾಡ್ತಾಯಿದ್ವಿ. ಯಾಕೆಂದರೆ ಜೇನನ್ನು ಬರೀ ಪೆಟ್ಟಿಗೆ ಕೊಡ್ತಾಯಿದ್ವಿ. ನಾವು ಈ ವರ್ಷ ಲೈವ್ ಜೇನನ್ನು ರೈತರಿಗೆ ಕೊಡೋಣ ಅಂತ, 1500 ರೂಪಾಯಿಗೆ ಕೊಡೋಣ ಅಂತ ಒಂದು ಯೋಚನೆಯನ್ನು ಮಾಡಿದ್ದೀವಿ. ಸಿರಿಧಾನ್ಯಗಳು, ಗೋಡಂಬಿ ಬೆಳೆಗಳನ್ನು ನಾವು ಸಂಸ್ಕರಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋ ಬಗ್ಗೆ ಒಂದು ಪ್ರಾತ್ಯಕ್ಷಿತೆಯನ್ನು ಇಟ್ಟಿದ್ದೇವೆ. ಅರಣ್ಯ ಸಮಗ್ರ ಪದ್ಧತಿ, ಯಾಕಂದರೆ ಈಗ ಅರಣ್ಯ ಸ್ವಲ್ಪ ಕಡಿಮೆ ಆಗ್ತಿದೆ, ಅದಕ್ಕೋಸ್ಕರ ಕೃಷಿಯಲ್ಲಿ ಅರಣ್ಯವನ್ನು ಸಮಗ್ರ ಪದ್ಧತಿಯನ್ನು ಮಾಡಲಿಕ್ಕೆ ಒಂದು ಮಾಡ್ತಾಯಿದ್ದೀವಿ. ಸಾವಯವ ಕೃಷಿಯಲ್ಲಿ ನಾವು ಮೊದಲಿಂದ ಮಾಡ್ಕೊತ ಬಂದಿದ್ದೀವಿ. ಅಣಬೆ ಬೇಸಾಯ ಭಾಳಷ್ಟು ನಮಗೆ ಪಾಪ್ಯುಲರ್ ಆಗಿದೆ ನಮ್ಮ ವಿಶ್ವವಿದ್ಯಾಲಯ. ಯಾಕೆ ನಾವು ಟ್ರೈನಿಂಗ್ ಪ್ರೋಗ್ರಾಮ್ ಕೊಡ್ತಾಯಿದ್ದೀವಿ. ಅನೇಕ ರೈತರು ಮತ್ತು ರೈತ ಮಹಿಳೆಯರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಪಶುಸಂಗೋಪನೆ ಮತ್ತು ಮೀನುಗಾರಿಕೆ. ಪಶುಸಂಗೋಪನೆಯಲ್ಲಿ ಏನಾಗಿದೆ ಅಂದರೆ, ಈಗ ನಾವು ಹೊಸ ಹೊಸ ತಾಂತ್ರಿಕತೆಗಳು ಈಗ ಬರ್ತಾ ಇದ್ದಾವೆ. ಈಗ ಸ್ಟಾಲ್ ಫೀಡಿಂಗ್ ಗೋಟ್ಸು ಮತ್ತು ಲ್ಯಾಂಬ್ಸು ಮತ್ತು ಶೀಪ್ಸು ಬರ್ತಾ ಇದ್ದಾವೆ. ಅದಕ್ಕೆ ನಾವು ಒಂದು ಟೆಕ್ನಾಲಜಿನ ಕಂಡುಹಿಡಿದೀವಿ. ಆಮೇಲೆ ಮೀನುಗಾರಿಕೆ, ಎಸ್ಪೆಷಲಿ ಕಲರ್ ಫಿಶ್ ಬಗ್ಗೆ ನಾವು ಸಂಶೋಧನೆ ಮಾಡ್ತೀವಿ. ಸುಮಾರು 1 ಕೋಟಿ ಮರಿಗಳನ್ನು ನಾವು ಇಷ್ಟ ಪ್ರೊಡಕ್ಷನ್ ಮಾಡಿ ಬೇರೆ ಕೊಟ್ಟಿದ್ದೀವಿ. ಆಮೇಲೆ ಹವಾಮಾನ ಆಧಾರಿತ ಕೃಷಿ 4 ಸಂಶೋಧನಾ ಕೇಂದ್ರಗಳಲ್ಲಿ ನಾವು ರೈತರಿಗೆ ಸುಮಾರು 5,000 ಜನ ರೈತರಿಗೆ ಮುಂಚಿತವಾಗಿ ಒಂದು ವಾರದ ಹವಾಮಾನವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಮತ್ತು ಇಲ್ಲಿ ಶ್ರೇಷ್ಠ ಕೃಷಿಕರು ಮತ್ತು ಮಹಿಳೆಯರು, ನಮ್ಮ 7 ಜಿಲ್ಲೆಗಳ ಶ್ರೇಷ್ಠ ಕೃಷಿಕರನ್ನು ಆಯ್ಕೆ ಮಾಡಿದ್ದೀವಿ, ಶ್ರೇಷ್ಠ ಮಹಿಳೆಯರನ್ನು ಆಯ್ಕೆ ಮಾಡಿದ್ದೀವಿ. ಅವರಿಗೆ ಪ್ರಶಸ್ತಿ ಪ್ರದಾನವನ್ನು ಪ್ರಾರಂಭ ಕೊಡ್ತಾ ಇದ್ದೀವಿ, ಕೊಟ್ಟಿದ್ದೀನಿ. ಇದು ಈ ಮೇಳದ ವಿಶೇಷ ಅಂತ ಹೇಳಿದ್ರೆ ಅಂತರ್ಜಲವನ್ನು ಯಾವ ರೀತಿ ಮರುಪೂರಣ ಮಾಡಬೇಕು ಅಂತ, ಹೈಟೆಕ್ ತೋಟಗಾರಿಕೆಯನ್ನು ಯಾವ ರೀತಿ ಮಾಡಬೇಕು ಅಂತ. ಅದೇ ರೀತಿ ನಾವು ಈ ವರ್ಷ ಅನೇಕ ತಳಿಗಳನ್ನು ಬಿಡುಗಡೆ ಮಾಡಿದ್ವಿ. 25 ಹೆಚ್ಚು ತಳಿಗಳನ್ನು ನಾವು ಬಿಡುಗಡೆ ಮಾಡಿದ್ದೀವಿ. 42 ತಾಂತ್ರಿಕಗಳನ್ನು ಬಿಡುಗಡೆ ಮಾಡಿದ್ದೇವೆ. 31 ರಕ್ಷಣಾ ತಂತ್ರಜ್ಞಾನಗಳನ್ನು ಬಿಡುಗಡೆ ಮಾಡಿದ್ದೇವೆ. 25 ಕೃಷಿ ಯಾಂತ್ರೀಕರಣವನ್ನು ಬಿಡುಗಡೆ ಮಾಡಿದ್ದೇವೆ. 29 ತೋಟಗಾರಿಕೆಯಲ್ಲಿ ತಾಂತ್ರಿಕತೆಗಳನ್ನು, 5 ಆಹಾರ ವಿಜ್ಞಾನಗಳಲ್ಲಿ ತಾಂತ್ರಿಕತೆಯನ್ನು ಬಿಡುಗಡೆ ಮಾಡಿದ್ವಿ. ಈ ವರ್ಷ ನಾವು KHP 11 ಅಂತ ಭತ್ತದಲ್ಲಿ ಒಂದು ತಳಿಯನ್ನು ಬಿಡುಗಡೆ ಮಾಡಿದ್ದೇವೆ. ಅದಲ್ಲದೆ KMR 630 ಅಂತ ರಾಗಿನಲ್ಲಿ ಬರಗು ತಳಿಯಲ್ಲಿ ಒಂದು ತಳಿಯನ್ನು ಮತ್ತು ಸಹ್ಯಾದ್ರಿ ಪ್ರಗತಿಯನ್ನು ಒಂದು ಕಡಲ ತಳಿಯನ್ನು ಬಿಡುಗಡೆ ಮಾಡಿದ್ವಿ. ಈ ಬಾರಿಗೆ ಪ್ರಥಮವಾಗಿ ಸಹ್ಯಾದ್ರಿ ಸಿಂಧೂರ ಅನ್ನುವ ಒಂದು ತಳಿಯನ್ನು ನಾವು ಬಿಡುಗಡೆ ಮಾಡಿ ನಾವು ಹೊಸನಗರ ಭಾಗದಲ್ಲಿ ಈಗ ಪ್ರಯೋಗಕ್ಕೆ ಕೊಟ್ಟಿದ್ದೇವೆ.
ಬರ್ತದೆ. ಅದು ನೀರು ಹುಳಿ ಅಂತ. ಆ ನೀರು ಜಾಸ್ತಿ ಆದರೂ ಅದು ಬರ್ತದೆ. ಈ ವರ್ಷ ಮಳೆ ಜಾಸ್ತಿಯಾಗಿ ನೀರು ಬಂದರೂ ಸಹ 15 ದಿವಸ ತಡ್ಕೊಳ್ಳುವಂಥ ಶಕ್ತಿ ಇರುವ ಸಹ್ಯಾದ್ರಿ ಸಿಂಧೂರವನ್ನು ಅದು ಫೈನ್ ಕ್ವಾಲಿಟಿ ಮತ್ತು ರೆಡ್ ರೈಸನ್ನು ನಾವು ಬಿಡುಗಡೆ ಮಾಡಿ ರೈತರಿಗೆ ಕೊಟ್ಟಿದ್ದೀವಿ. ಆಮೇಲೆ ಕೇಳ್ತಾ ಆಮೇಲೆ ಎಕ್ಸ್ಪ್ಲೇನ್ ಮಾಡಿ.
ಸರಿ.
ಅದಲ್ಲದೆ ಪ್ರತಿ ವರ್ಷ ಸಹ ಯಾವ ರೀತಿ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮ 4 ವಿಜ್ಞಾನ ಕೇಂದ್ರಗಳಲ್ಲಿ, 5 ಮಹಾವಿದ್ಯಾಲಯಗಳಲ್ಲೂ ಸಹ ನಾವು ಕೃಷಿ ಮೇಳವನ್ನು ಆಚರಿಸ್ತಾ ಇದ್ದೀವಿ. ಸುಮಾರು ನಮ್ಮ ಕೃಷಿ ಪ್ರಾತ್ಯಕ್ಷಿತೆ ನಮ್ಮ ವಿಶ್ವವಿದ್ಯಾಲಯದ ಸುಮಾರು 6,000 ಕ್ವಿಂಟಾಲ್ ಬೀಜಗಳನ್ನು ಮಾರಾಟ ಮಾಡ್ತೀವಿ. ಸುಮಾರು 14 ಲಕ್ಷ ಗಿಡಗಳನ್ನು ಮಾರಾಟ ಮಾಡಿದ್ವಿ ಈ ವರ್ಷ. ಅದಲ್ಲದೆ 2 ಟನ್ ಯಾವುದು ಜೇನುತುಪ್ಪವನ್ನು ಮಾರಾಟ ಮಾಡಿದ್ವಿ. 400 ಟನ್ನು ಮೈಕ್ರೋಬಿಯಲ್ ಅಂದರೆ ಸೂಕ್ಷ್ಮಾಣು ಜೀವಿಗಳನ್ನು ಮಾರಾಟವನ್ನು ಮಾಡಿದ್ದೇವೆ. ಸುಮಾರು ಒಟ್ಟು ಎಲ್ಲ ಸೇರಿ ನಮ್ಮ 7 ಜಿಲ್ಲೆಗಳಲ್ಲಿ 4 ಲಕ್ಷ ರೈತರಿಗೆ ನಾವು ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನಾವು ತಲುಪಿದ್ದೇವೆ. ಅದಲ್ಲದೆ ಸುಮಾರು ಈಗ ಅಡಿಕೆಯಲ್ಲಿ ಬರುವ ಎಲೆ ಚುಕ್ಕೆ ರೋಗಕ್ಕೆ 40 ಎಕರೆ ಪ್ರದೇಶದಲ್ಲಿ ನಾವು ಡೆಮಾನ್ಸ್ಟ್ರೇಷನ್ ತೊಗೊಂಡಿದ್ದೇವೆ. ಸುಮಾರು 83 ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನು ಮಾಡಿದ್ದೇವೆ. ಪ್ರತಿ ಎಲ್ಲೆಲ್ಲಿ ಎಲೆ ಚುಕ್ಕೆ ಬಾಧೆ ಇದೆಯೋ ಅಲ್ಲಿ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿ ಅಲ್ಲಿ ಪೋಸ್ಟರ್ಸ್ ಎಲ್ಲ ನಾವು ಅಲ್ಲಿ ಹಂಚಿದ್ದೇವೆ. ಈ ವರ್ಷ ಸ್ವಲ್ಪ ಎಲೆ ಚುಕ್ಕೆ ರೋಗದ ಬಾಧೆ ಸ್ವಲ್ಪ.